ಮಾಡಿ ಸಮುದ್ರದ ಏಳು ಸಮುದ್ರವನ್ನು ದಾಟಿ ಅದು ಮುಂದೆ ಹೋಗ್ತಾನೇ ಇರ್ತೈತೆ. ಅವಾಗ ಅವ್ರ ಬುದ್ಧಿ ಪರಿಚಯವನ್ನು ಮಾಡ್ತಾರೆ. ಆ ಕೈ ತೋರಿಸೋ ಸಮಯ. ಓಂಕಾರಾಯೇ ನಮೋ ನಮಃ. ಸದ್ಧರ್ಮ ಬಂಧುಗಳೇ, ಇವತ್ತಿನ ದಿನ ಮಹಾವೀರ ನಿರ್ವಾಣ ಸಂವತ್ಸರ ಎರಡು ಇಪ್ಪತ್ತೈದು ನೂರ ಐವತ್ತೆರಡನೇ ವಿಭವನಾಮ ಸಂವತ್ಸರದ ಉಪಾಕರ್ಮ ಅಂದ್ರೆ ರಕ್ಷಾಬಂಧನ, ರಕ್ಷಾಸೂತ್ರ ಹಾಗೂ ಉಪನಯನ ವಿಧಿಯ ಇವತ್ತು ಜನಿವಾರ ಧಾರಣೆ, ಪರಮ ಯಜ್ಞೋಪವೀತ ಧಾರಣೆ ಮಾಡತಕ್ಕಂಥ ಶುಭ ದಿನವಾಗಿದೆ ಶ್ರಾವಣ ಪೌರ್ಣಿಮೆ. ಇವತ್ತಿನ ದಿನ ಈ ಪೌರ್ಣಿಮೆಯನ್ನ ಗುರು ಪೌರ್ಣಿಮಾ ಅಂತ ಕೂಡ ಕರೀತಾರೆ. ಯಾಕೆ ಇದನ್ನು ಗುರು ಪೌರ್ಣಿಮೆ ಅಂತ ಕರೀತಾರೆ ಅಂತಂದ್ರೆ, ಯಾವಾಗ ಉಜ್ಜಯಿನಿ ನಗರದಲ್ಲಿ ಅಕಂಪನಾಚಾರ್ಯ ಅನ್ನತಕ್ಕಂಥ ಏಳುನೂರು ಮುನಿಗಳ ಸಮೇತ ಚಾತುರ್ಮಾಸ ಬಂದ ನಿಮಿತ್ತದಿಂದ ಉಪವನದಲ್ಲಿ ಅವರು ಚಾತುರ್ಮಾಸವನ್ನು ಆಚರಣೆ ಮಾಡಲಿಕ್ಕೆ ಅವರು ತಯಾರಿ ಆಗ್ತಾರೋ, ಅಲ್ಲಿಯೇ ಉಳ್ಕೊಂತಾರೋ, ಊರು ನಗರದ ಹೊರವಲಯದಲ್ಲಿ ಏಳುನೂರ ಐವತ್ತು ಮುನಿಗಳು ಅಲ್ಲೇ ಆತಾಪ ಆತಾಪ ಮತ್ತು ಕಾಯುಸರ್ಗ ಭಂಗಿ. ಜಿನವಾಣಿ ಮಾತಾ ಕೀ ಜೈ, ಗಣಧರ ಪರಮೇಷ್ಠಿ ಭಗವಾನ್ ಕೀ ಜೈ, ಸಾಧು ಪರಮೇಷ್ಠಿ ಭಗವಾನ್ ಕೀ ಜೈ. ಓಂ ಹ್ರೀಂ ಶ್ರೀಂ ಕ್ಲೀಂ ಹ್ರೀಂ ಶ್ರೀಮದಂ ದೇವಾದಿದೇವ ಚತುರ್ಮುಖ ಪರಮಜನ ದೇವಾಯ ದಿವ್ಯ ಪೂರ್ಣಾರ್ಘ್ಯಂ ನಿರ್ವಾಪಿಸಿ ಸ್ವ. ಜಲಗಂಧಾಕ್ಷತ ಪುಷ್ಪ ಚರು ದೀಪ ಧೂಪ, ಜಲಗಂಧಾಕ್ಷತ ಪುಷ್ಪ. ಅವನು ಮಂತ್ರಿ, ಸೇನಾಪತಿ ಮತ್ತು ಕೋಶಾಧ್ಯಕ್ಷ ಅನ್ನತಕ್ಕಂಥ ನಾಲ್ಕು ಜನರಿಗೆ ವ- ಆರು ತಿಂಗಳವರೆಗೆ ಆ ರಾಜ್ಯವನ್ನ ಆಳಲಿಕ್ಕೆ ಕೊಟ್ಟಿರ್ತಾನೆ. ಅವರು ಒಂದು ಯುದ್ಧದಲ್ಲಿ ರಾಜನಿಗೆ ಸಹಾಯ ಮಾಡಿದ್ದಕ್ಕೆ ವರವನ್ನು ಕೇಳಿರ್ತಾರೆ. ನಾವು ಸಂದರ್ಭ ಬಂದಾಗ ನಿನ್ನ ವರವನ್ನು ನಾವು ಉಪಯೋಗಿಸ್ಕೊಂತೀವಿ, ಈಗ ಬೇಡ ಅಂತ ಹೇಳಿರ್ತಾರೆ. ಆ ಜೈನ ಧರ್ಮದ ತತ್ವ ಸಿದ್ಧಾಂತದ ಮೇಲೆ ಮುನಿಗಳ ಜೊತೆಗೆ ಅವರು ವಾದ ವಿವಾದವನ್ನು ಮಾಡಿದಾಗ ಮಿಥ್ಯೆ ಯಾವುದು, ದಾನವನ್ನು ಮಾಡುವಂಥದ್ದು. ಯಾರು ಏನೇ ಇಚ್ಛೆಯನ್ನು ಕೇಳಿ ಬಂದ್ರು ಅವ್ರಿಗೆ ದಾನವನ್ನು ಮಾಡಿ ಆ ದಾನವನ್ನು ಸಹ ಕೊಟ್ರೆ ಅವನು ಸ್ವರ್ಗಕ್ಕೆ ಹೋಗ್ತಾನೋ, ಸಶರೀರ ಸಮೇತ ಸ್ವರ್ಗಕ್ಕೆ ಹೋಗ್ತಾನೋ ಅಂತ ಅವಾಗಿನ ಯಜ್ಞಕಾರರ ವೈದಿಕ ಧರ್ಮದ ಪರಂಪರೆಯಾಗಿತ್ತು. ಆಮೇಲೆ ಯಜ್ಞದಲ್ಲಿ ಪಶು ಬಲಿಯನ್ನು ಕೊಡ್ತಕ್ಕಂಥ ಒಂದು ಪದ್ಧತಿ ಇತ್ತು. ಪಶುಗಳನ್ನ ಹೀನಾಯವಾಗಿ ಬಲಿ ಕೊಡ್ತಕ್ಕಂಥ ಯಜ್ಞ. ಆವಾಗ ಈ ವೈದಿಕರೆಲ್ಲ ಸೇರಿ ಈ ಮುನಿಗಳು ನಿಮಗ ಪ- ಧರ್ಮದ ವಿರುದ್ಧ ಪ್ರಚಾರ ಮಾಡಿದ್ದಾರೆ, ನಿಮ್ಮನ್ನ ಅಪಮಾನವನ್ನು ಮಾಡಿದ್ದಾರೆ, ಈ ಮುನಿಗಳನ್ನ ಬಲಿ ಕೊಡಬೇಕು, ಈ ಮುನಿಗಳನ್ನ ಯಜ್ಞಗಳಿಗೆ ಆಹುತಿ ಕೊಡಬೇಕು ಅಂತ ಸಲಹೆಯನ್ನು ಕೊಡ್ತಾರೆ.